ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ ಸ್ಯಾರಿ ಕುಚ್ಚು ಕಟ್ಟೋದಕ್ಕೆ ಏನೇನ್ ಮೆಟೀರಿಯಲ್ ಇರಬೇಕು, ಯಾವ್ದನ್ನ ಹೆಂಗ್ ಹೆಂಗ್ ಯೂಸ್ ಮಾಡ್ಕೊಂಡು ಎಷ್ಟು ಎಷ್ಟು ತರ ಡಿಸೈನ್ಸ್ ನ ಯಾವ ತರ ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಷ್ಟು ಅಂತ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ತರ ಬೇಬಿ ಕುಚ್ಚಿರುತ್ತೆ. ಇದು ಮಾಮೂಲಿ ಒಂದು ಬೇಬಿ ಕುಚ್ಚು ಮತ್ತೆ ಒಂದು ಸಿಂಗಲ್ ಬೀಡ್ಸ್ ಬರ್ತದೆ. ಸ್ಟೆಪ್ ಬೈ ಸ್ಟೆಪ್ ಈ ತರ ಎಲ್ಲಾ ಡಿಸೈನ್ಸ್ ಒಂದೊಂದಾಗಿ ಯಾವ ತರ ಕಟ್ಟಬೇಕು ಅದನ್ನ ಅದ್ರ ಬಗ್ಗೆ ಮೆಟೀರಿಯಲ್ಸ್ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂತ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ಪ್ರತಿಯೊಂದನ್ನು ನಾನು ಎಲ್ಲೆಲ್ಲಿ ತಗೊಂಡಿದ್ದೀನಿ ಮಾತಾಡೋದು ಎಲ್ಲ ಮಿಸ್ ಮಾಡ್ಕೊಂತೀರ. ಅದೇ ರೀತಿ ಮೆಟೀರಿಯಲ್ಸ್ ಬಗ್ಗೆನೆ ಚಿಕ್ಕಪೇಟೆಯಲ್ಲಿ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಬೂಟಿಕ್ ಬೇಕಾಗಿರೋಂಥ ಎಲ್ಲಾ ಮೆಟೀರಿಯಲ್ಸು, ಫಾಲ್ಸ್ ಆಗಿರ್ಬೋದು, ಜಿಗ್ಜಾಗ್ ದಾರ್ ಥ್ರೆಡ್ ಇರ್ಬೋದು, ಒಲಿಯ ಥ್ರೆಡ್ ಇರ್ಬೋದು, ಮತ್ತೆ ಕುಚ್ಚುಕಟ್ಟೆ ಥ್ರೆಡ್ ಇರ್ಬೋದು, ಈ ತರ ಮೆಟೀರಿಯಲ್ಸ್ ಎಲ್ಲಾನು ಅಲ್ಲಿಂದ ತಗೊಂಡ್ಬರೋದು. ಅಲ್ಲೇ ತಗೊಳ್ಳೋದ್ ಕಾರಣ ಏನಂದ್ರೆ ಅದು ದೊಡ್ಡ wholesale ಆಗಿರೋದ್ರಿಂದ ನಮ್ಗೆ ರೆಗ್ಯುಲರ್ ಆಗಿ ಬುಟಿಕ್ ನಾವು ರೆಗ್ಯುಲರ್ ಆಗಿ ಹೋಗಿ ಬರೋದ್ರಿಂದ ಅಲ್ಲೇನ್ ಸಿಗುತ್ತೆ ಅಂದ್ರೆ ಪ್ರತಿಯೊಂದು ಕ್ವಾಲಿಟಿ ಮೆಟೀರಿಯಲ್ಸ್ ನ ನಮ್ಗೆ ಕೊಡ್ತಾನೆ. ಅದರಿಂದ ನಮ್ ಸಬ್ಸ್ಕ್ರೈಬರ್ ಯಾರಾದ್ರು ಹೋಗಿದಾರೆ ಅಂದ್ರೆ ಇನ್ನು ನಮ್ಗೆ ಸ್ವಲ್ಪ ಕಮ್ಮಿ ಬೆಲೆಯಲ್ಲೇ ಕೊಡ್ತಾರೆ, ನಮ್ಗೆ ಕೊಡೋಂತ ಬೆಲೆಯಲ್ಲೇ ಕೊಡ್ತಾರೆ. ಅದರಿಂದ wholesale ಚಿಕ್ಕಪೇಟೆ ಒಂದು ಮಾಡಿದ್ನಿ. ಅದೇ ರೀತಿ ಈ ವಿಡಿಯೋದಲ್ಲಿ ನಿಮ್ಗೆ ಆ ಮೆಟೀರಿಯಲ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಬಿ ಕುಚ್ಚನ್ನ ಯಾವ ತರ ಕಟ್ಟಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಅದಾದ್ಮೇಲೆ ಒಂದೇ ಇದ್ರಲ್ಲಿ ಡಬಲ್ ಕಲರ್ ಯಾವ ತರ ಬರೋದು ಅಂತ ನೋಡಿ. ಇದು ಡಬಲ್ ಕಲರ್, ಇದು ಸಿಂಗಲ್ ಕಲರ್, ಎರಡೆರಡು ಕಲರ್ನ ಯಾವ ತರ ಕಟ್ಟಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಅದಾದ್ಮೇಲೆ ಸಿಂಗಲ್ ಬೀಡ್ಸ್ ಬರುತ್ತಲ್ಲ ಈ ತರ, ಅದ ಹಂಗೆ ಕ್ರೋಶ ಎಲ್ಲವರೆಗೂ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗಿನ ಬಂದ್ಬಿಟ್ಟು ಮೆಟೀರಿಯಲ್ಸ್ ಬಗ್ಗೆ ಇಂಟ್ರೊಡಕ್ಷನ್ ವಿಡಿಯೋ ಅಂತ ಮಾಡ್ತಾ ಇದ್ದೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅವಾಗ ಹೇಳ್ದಂಗೆ ಚಿಕ್ಕಪೇಟೆಯಲ್ಲಿ ನಾವು ನೋಡಿ ಈ ತರ ಬ್ಲಂಕ್ ಬ್ಲಂಕ್ ಆಗಿ ತಗೊಂಡ್ಬರ್ತೀನಿ. ನೋಡಿ, ಈ ತರ ಜಾಸ್ತಿ ಜಾಸ್ತಿ ತಗೊಂಬಂದ್ರೆ ನಮ್ಗೆ ಕಮ್ಮಿನೂ ಬರುತ್ತೆ ಮತ್ತೆ ಕ್ವಾಲಿಟಿನೂ ಬರುತ್ತೆ. ಇವೆಲ್ಲ ಕುಚ್ಚು ಕಟ್ಟಕ್ ಬೇಕಾಗಿರೋಂಥ ಮೆಟೀರಿಯಲ್ಸ್ ನೋಡಿ. ಈ ತರ ಇದು ಗುಂಡ್ಮಣಿ ಅಂತೀವಿ. ಇದು ಬಂಚಲ್ ತಗೊಂಡು ಚಿಂಗ್ ಸಿಂಗಲ್ ತಗೊಂಡ್ರೆ ಒಂದು ಇಪ್ಪತ್ತೈದು ರೂಪಾಯಿ ಹಂಗ್ ತಗೊಂತಾರೆ. ನಾವ್ ಈ ತರ ಬಂಚಲ್ ತಗೊಂಡ್ರೆ ನೂರು ರೂಪಾಯಿ ತಗೊಂಡ್ ನೋಡಿ ಇಷ್ಟೆಲ್ಲ ಬರುತ್ತೆ. ನಮ್ಗೆ ಇದೇನ್ ವೇಸ್ಟ್ ಆಗಲ್ಲ, ಜಾಸ್ತಿ ದಿನ ಬರುತ್ತೆ. ಮತ್ ಲೈಫ್ನು ನೋಡಿ, ಇದು ಬೇಗ ಕಲರ್ ಸೈಡ್ ಆಗೋದು ಆ ತರ ಏನೂ ಆಗಲ್ಲ. ಅದಕ್ಕೇನೆ ನಾನು ಒಂದು ಚಿಕ್ಕ ನಮ್ ಚಿಕ್ಕಪೇಟೆಯಲ್ಲಿ ನಾನು ತಗೊಳ್ಳೋಂಥ ಶಾಪಲ್ಲಿ ಒಂದು ವಿಡಿಯೋನೂ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಅವ್ರು ಕಾಲ್ ಮಾಡಿ ನಮ್ಮ ಸಬ್ಸ್ಕ್ರೈಬ್ ಅಂತ ಹೇಳಿದ್ರೆ ನಿಮ್ಗೆ ಸ್ವಲ್ಪ ಕಮ್ಮಿ ರೇಟಲ್ಲೂ ಕೊಟ್ಟು ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಈ ತರ ಮೆಟೀರಿಯಲ್ಸು. ಮತ್ತೆ ಇದು ಅಷ್ಟೇ ನೋಡಿ, ಎಷ್ಟು ಕ್ವಾಲಿಟಿ ನೋಡಿ, ಪಾಕೆಟ್ ಪಾಕೆಟ್ ನಾನು ತಗೊಬರೋದು ಅಷ್ಟು ಎಲ್ಲ ಖಾಲಿ ಆಗ್ತಾ ಬಂದಿದೆ ನೋಡಿ. ಎಷ್ಟು ಗೋಲ್ಡ್ ಶೈನಿಂಗ್, ಅದು ಸ್ವಲ್ಪ ಡಲ್ಲು, ಇದು ಸ್ವಲ್ಪ ಗೋಲ್ಡ್ ಶೈಡು, ಗೋಲ್ಡ್ ಶೈಡ್ ಇರುತ್ತೆ ನೋಡಿ ಯಾವ ತರ ಕಾಣಿಸುತ್ತೆ. ಗುಡ್ ಮನಿ ಇದು. ಮತ್ತೆ ಇದನ್ನ ಎರಡು ಟೈಪ್ ಯೂಸ್ ಮಾಡ್ಬೋದು. ಟೈ ಕೈಗೆ ಇಲ್ಲಿ ಕೆಳಗಡೆ ಲಟ್ಕನ್ ತರ ಹಾಕ್ತೀವಲ್ಲ ಅದರಲ್ಲೂ ಯೂಸ್ ಮಾಡ್ಬೋದು, ಪ್ಲಸ್ ಕುಚ್ಚಲ್ಲೂ ಯೂಸ್ ಮಾಡ್ಕೊಂಡು ನಾವು ಮಾಡುವಂಥದ್ದು. ಕ್ವಾಲಿಟಿನೂ ಇರುತ್ತೆ ಮತ್ತು ಕ್ವಾಂಟಿಟಿನೂ ಇರುತ್ತೆ, ವೈಟು ಇರುತ್ತೆ, ನೀಟಾಗಿ ಲೈಫು ಬರುತ್ತೆ, ಕಲರು ಶೇಡ್ ಆಗಲ್ಲ. ಕಸ್ಟಮರ್ ಮತ್ತೆ ಮತ್ತೆ ರಿಪೀಟ್ ಬರ್ತಾರೆ. ಮತ್ತೆ ಇದು ಅಷ್ಟೇ ನೋಡಿ, ಸಣ್ಣ ಮಣಿ ಚಿಕ್ಕ ಚಿಕ್ಕದಾಗಿ ಹಾಕುವಂಥದ್ದು, ವೆಯ್ಟ್ಲೆಸ್ ಇರುತ್ತೆ. ಮೋತಿ ಇದು ಕ್ರೀಮ್ ಕಲರ್ ಮೋತಿ, ಇದು ರೌಂಡ್ ಕಲರ್ದು. ಅದಾದ್ಮೇಲೆ ಇದು ಪೈಪ್ ತರ ಸ್ವಲ್ಪ ಉದ್ದ ಬರುತ್ತೆ. ಇದೊಂಥರ ಡಿಫ್ರೆಂಟ್ ಆಗಿ ಯೂಸ್ ಮಾಡಬೇಕು ಕುಚ್ಚು ಕಟ್ಟೋ ಜಾಗದಲ್ಲಿ. ಅಲ್ಲಿ ಕ್ರೋಸ ಕುಚ್ಚಲ್ಲೆಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ. ಇದು ಅಷ್ಟೇ ಬಂಚಲ್ಲಿ ತಗೊಂಡ್ಬರ್ತೀವಿ. ಎಷ್ಟು ವೆರೈಟೀಸ್ ಆದ್ದು. ಇದರಲ್ಲಿ ದೊಡ್ಡ ಮನೆಗಿಂತ ಸ್ವಲ್ಪ ಚಿಕ್ಕ ಮನೆ. ಇದು ಅಷ್ಟೇ ಕಲರ್ ಗಿಲ್ಲರು ಏನೂ ಸೈಡ್ ಆಗಲ್ಲ ನಮಗೆ. ಮತ್ತೆ ಇದು ಅಷ್ಟೇ ಸ್ವಲ್ಪ ಇದು ಗೋಲ್ಡ್ ಮನಿ, ಇದು ಚಿಕ್ಕ ಚಿಕ್ಕದು ನೋಡಿ. ಎಲ್ಲ ಅರ್ಧ ಅರ್ಧ ಕೆಜಿ ತಗೊಂಬಂದಿದೆ, ಎಲ್ಲ ಖಾಲಿ ಆಗ್ತಾ ಇದೆ ನೋಡಿ. ಇದು ಸಣ್ಣ ಮಣಿ, ಒಂದೊಂದೇ ಹಾಕಿ ಪೋಣಿಸ್ಕೊಂಡು ಮಾಡ್ಕೊಳ್ಳೋ ಅಂಥದ್ದು ನೋಡಿ. ಕಲರ್ ಬಿಡ್ಸು, ಕೈಗೆ ಬಿಡ್ಸ್ ಹಾಕ್ತೀವಲ್ಲ ಅದು ನೋಡಿ. ನಮ್ಗೆ ಈ ತರ ಚಿಕ್ಕ ಚಿಕ್ಕದು ಕಮ್ಮಿ ಯೂಸ್ ಆಗುತ್ತಲ್ಲ, ಅದಕ್ಕೆ ಒಂದೊಂದೇ ಕಲರ್ಗೆ ಈ ತರ ಚಿಕ್ಕ ಚಿಕ್ಕ ಪ್ಯಾಕೆಟ್ ಬೇಕಂದ್ರೆ ತಗೊಂಡ್ಬರ್ಬೋದು. ಇಲ್ಲಿ ಲೋಕಲ್ ಅಲ್ಲಿ ತಗೊಂಡ್ರೆ ಸ್ವಲ್ಪ ಜಾಸ್ತಿ ಬರುತ್ತೆ, ಚಿಕ್ಕಪೇಟೆಲ್ಲ ನಮ್ಗೆ ಕಮ್ಮಿ ಬರುತ್ತೆ, ಇಪ್ಪತ್ತೈದು ರೂಪಾಯಿಗೆಲ್ಲ ಕೊಡ್ತಾರೆ ನೋಡಿ. ಇದೇ ತರ ಬೀಡ್ಸು ನೋಡಿ, ಪಿಂಕ್ ಕಲರ್ ಅದೇ ಬೀಡ್ಸು. ಇದನ್ನ ಕೈಗೂ ಹಾಕ್ಬೋದು, ಕುಚ್ಚಲ್ಲೂ ಹಾಕ್ಬೋದು. ಒನ್ ಬೈ ಒನ್ ಕುಚ್ಚು ಬರುತ್ತಲ್ಲ ಆ ತರ. ಇದು ಸಣ್ಣ ಬೀಡ್ಸು ಅಷ್ಟೇ ನೋಡಿ. ಸಿಲ್ವರ್ ಕಲರ್ ಬೀಡ್ಸು ಇದು ಅಷ್ಟೇ, ಸ್ವಲ್ಪ ಎಲ್ಲ ಖಾಲಿಯಾಗಿ ಇಷ್ಟು ಉಳ್ಕೊಂಡಿದೆ, ಅರ್ಧ ಅರ್ಧ ಕೆಜಿ ತಗೊಂಡ್ಬರ್ದು. ಇದು ಲಟ್ಕನಲ್ಲೂ ಹಾಕ್ಬೋದು. ಲಟ್ಕನ್ಗೆ ಎರಡು ಬೀಡ್ಸ್ ಇದಾಕಿ ಈ ತರ ದೊಡ್ಡ ಬೀಡ್ಸ್ ಒಂದ್ ಹಾಕಿ ಲಟ್ಕನ್ ಮಾಡ್ತೀವಿ. ಸೀರೆಗೂ ಅಷ್ಟೇ ಸೆಂಟ್ರಲ್ಲಿ ಒಂದೊಂದು ಕುಚ್ಚು ತರ ಹಾಕಿ ಬಿಡ್ಬೋದು. ಬೇಬಿ ಕುಚ್ಚೊಂದು ಇದೊಂದು ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ. ಇವೆಲ್ಲ ಮೋತಿಲ್ಲ ನೋಡಿ, ಎಲ್ಲ ತಗೊಂಬಂದು ಎಲ್ಲ ಇಟ್ಕೊಂಡಿರ್ತೀನಿ. ಈ ತರ ಜಾಸ್ತಿ ತಗೊಂಡ್ರೆ ನಮ್ಗೆ ಕಮ್ಮಿ ರೇಟ್ ಬರುತ್ತೆ. ಇದೆಲ್ಲ ಕಮ್ಮಿ ಹೋಗುತ್ತಲ್ಲ, ಅದಕ್ಕೆ ನೋಡಿ ಈ ತರ ಚಿಕ್ಕ ಚಿಕ್ಕ ಪ್ಯಾಕೆಟ್ ತಗೊಂತೀನಿ. ಅದರಲ್ಲೂ ನಮ್ಗೆ ನೋಡಿ ಇಲ್ಲಿ ರೇಟ್ ಹಾಕಿದ್ದಾರೆ ನೋಡಿ, ಅರವತ್ತು ರೂಪಾಯಿಗೆ ಕೊಡ್ತಾರೆ ಇವೆಲ್ಲ. ಇಲ್ಲಿ ಇಲ್ಲೆಲ್ಲ ತಗೊಂಡ್ರೆ ಸ್ವಲ್ಪ ಜಾಸ್ತಿ ಬರುತ್ತೆ ನೋಡಿ. ಈ ತರ ಯಾವೆಲ್ಲ ಯೂಸ್ ಆಗುವಂಥವು. ಮತ್ತೆ ಕುಂದನ್ನು ಸೆಂಟ್ಸಲ್ಲಿ ಅಂಟ್ರೆ ಅಲ್ಲಲ್ಲಿ ಅಂಟಿಸ್ತೀವಲ್ಲ ಅದು, ಇದು ಅಷ್ಟೇ ಅರ್ಧ ಕೆ ಜಿ ಪ್ಯಾಕೆಟ್ ತಗೊಂಡ್ಬರ್ತೀನಿ. ಇದು ಮಣಿದು ಕಾಸು ಮಣಿ ಅಂತೀವಲ್ಲ, ಇದನ್ನ ಕುಚ್ಚಲ್ಲಿ ಹಾಕ್ತೀವಿ ಪ್ಲಸ್ ಬ್ಲೌಸಲ್ಲಿ ಹಾಕ್ತೀವಿ, ಎರಡು ಕಡೆ ಯೂಸ್ ಮಾಡ್ಕೊಬೋದು. ಇದು ಕಮ್ಮಿ ಹೋಗುತ್ತಲ್ಲ, ಅದರಿಂದ ಸ್ವಲ್ಪ ಕಮ್ಮಿ ತಗೊಂಬಂದಿನಿ. ಇವಾಗ ಮೈನ್ ಆಗಿ ಬರೋದು ಥ್ರೆಡ್. ಇದು ಬಂದ್ಬಿಟ್ಟು ಬುಲೆಟ್ ಥ್ರೆಡ್. ಇಲ್ಲೆಲ್ಲ ತಗೊಂಡ್ರೆ ನಮ್ಗೆ ಇಪ್ಪತ್ತೆರಡು ಒಂದ್ ಕಡೆ, ಇಪ್ಪತ್ತೈದು ಒಂದ್ ಕಡೆ ತಗೊಂತಾರೆ. ಅಲ್ಲಿ ತಗೊಂಡ್ರೆ ಬಾಕ್ಸ್ ಬಾಕ್ಸ್ ತಗೊಬೇಕು, ಅವಾಗ ಸ್ವಲ್ಪ ಕಮ್ಮಿಗೆ ಹಾಕೊಡ್ತಾರೆ. ನಮ್ಮ ಸಬ್ಸ್ಕ್ರೈಬರ್ ಆಗಿ ಹೋಗಿದ್ರೆ ನಿಮ್ಗೆ ಇನ್ನೂ ಕಮ್ಮಿನೇ ಹಾಕೊಡ್ತಾರೆ. ದಾರ ಮತ್ತೆ ಇದು ಜರಿ. ಈಗ ಕುಚ್ಚು ಕಟ್ಟಾದ್ಮೇಲೆ ಹಿಂದ್ಗಡೆಯಿಂದ ಹಿಂಗ್ ನೀಟಾಗಿ ಗಂಟಾಕ್ತಿವಲ್ಲ ಅದು ಕಟ್ಟುವಂತ ಜರಿ ಇದು. ಇದು ಚಿಕ್ಕದೇ ಬರುತ್ತೆ, ಚಿಕ್ಕದು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರುತ್ತೆ, ಅದೇ ಇದು ಸ್ವಲ್ಪ ಕ್ವಾಲಿಟಿ ಇರುತ್ತೆ ಅಂತ ಇದೊಂದು ಒಂದು ಪ್ಯಾಕೆಟ್ ಪ್ಯಾಕೆಟ್ ತಗೊಂಬಂದಿನಿ ನಿಮ್ಗೆ ತೋರ್ಸೋಕ್ಕೋಸ್ಕರ. ಸಿಂಗಲ್ ಜರಿನ ಯೂಸ್ ಮಾಡ್ತೀನಿ. ಇದರಲ್ಲಿ ಬಂದ್ಬಿಟ್ಟು ಒಂದು ಐವತ್ತು ಕಲರ್ಸ್ ಮೇಲೆ ಇರುತ್ತೆ, ಲೈಟು ಡಾರ್ಕು ಗೋಲ್ಡು ಎಲ್ಲರೂ ಒಂದೊಂದು ಕಲರ್ ಇಟ್ಕೊಂಡ್ರೆ ನಮ್ಗೆಲ್ಲ ಒಂದೊಂದು ಸ್ಯಾರಿಗೆ ಯಾವ ಕಲರ್ ಬೇಕು ಅಂತ ಇಟ್ಕೊಂಡು ಕಟ್ಕೊಳ್ಳೋಕೆ ತುಂಬಾ ಈಸಿ ಆಗುತ್ತೆ. ಸಿಲ್ವರು ಎಲ್ಲಾನು ಕಲರ್ ತಗೊಂಬಂದು ಇಟ್ಕೋಬೇಕು. ಮತ್ತೆ ಇದು ಟ್ರಿಮ್ಮರು, ನಾವು ಕುಚ್ಚು ಕಟ್ಟಾದ್ಮೇಲೆ ಎಷ್ಟು ಲೆಂತ್ ಬೇಕು ಕಟ್ ಮಾಡೋಕ್ಕೆ, ಕತ್ರಿ ಹಿಂಗ್ ಕತ್ರಿ ಈ ತರ ಎತ್ಕೊಂಡ್ರೆ ಸ್ವಲ್ಪ ಹ್ಯಾಂಡಲ್ ಮಾಡೋಕೆ ಕಷ್ಟ ಆಗುತ್ತೆ. ಚಿಕ್ಕದಾಗಿರೋದ್ನ ಒಂದೊಂದು ಕುಚ್ಚ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಇದೊಂದು ಟ್ರಿಮ್ಮರ್ ತಗೊಳ್ಳಿ. ಮೈನ್ ಇವಾಗಿದೆ ನೋಡಿ, ಈ ತರ ಸೂಜಿ ಒಂದು ತಗೊಂಡಿದೀವಿ ಅಂದ್ರೆ ಹತ್ತೆಲೆ ದಾರ ತಗೊಂಡು ಅದರಲ್ಲಿ ಸುತ್ಕೊಂಡು ಮತ್ತೆ ಇದನ್ನ ಹಾಕಿ ಕುಚ್ಚೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ತೋರಿಸ್ಕೊಡ್ತೀನಿ ಇಷ್ಟು ಮೆಟೀರಿಯಲ್ಸು. ಮತ್ತೆ ಅದಾದ್ಮೇಲೆ ನೋಡಿ ಎಲ್ಲ ಸೂಜಿಗಳಲ್ಲಿ ನೋಡಿ ಒಂದು ಚಿಕ್ಕದಾಗಿ ಡಬ್ಬ ಇಟ್ಕೊಂಡಿದ್ದೀನಿ. ಇದರಲ್ಲಿ ನೋಡಿ, ಜಾಸ್ತಿ ದಾರ ಹಾಕಿದಾಗ ಇದ್ರಲ್ಲಿ ಯೂಸ್ ಮಾಡ್ತೀನಿ, ಇನ್ ಸ್ವಲ್ಪ ಕಮ್ಮಿ ಇದ್ದಾಗ ಇದ್ರಲ್ಲಿ ಯೂಸ್ ಮಾಡ್ತೀನಿ, ಇನ್ ಸ್ವಲ್ಪ ಕಮ್ಮಿ ಇದ್ದಾಗ ಇಷ್ಟು. ಇದ್ರಲ್ಲಿ ನೋಡಿ ಇಪ್ಪತ್ತು ಸೂಜಿ ಇಟ್ಕೊಂಡಿದ್ದೀನಿ. ಯಾವ್ದಕ್ಕೆ ಬೇಕಂದ್ರೆ ಸಣ್ಣ ಬೀಡ್ಸ್ ಬಂದಾಗ ಸಣ್ಣ ಬೀಡ್ಸು ಇದ್ರಲ್ಲಿ ಹೋಗಲ್ಲ. ನೋಡಿ ಇಲ್ಲಿ ಸಣ್ಣದು ಎಷ್ಟು ಸಣ್ಣದು, ಎಷ್ಟು ಸಣ್ಣ ಮೋತಿ ಇದ್ರೂ ಇದ್ರಲ್ಲಿ ಹೋಗುತ್ತೆ. ಅದಕ್ಕೆ ಎಲ್ಲ ತರ ಸೂಜಿನೂ ಈ ತರ ತಗೊಂಡು ಈ ತರ ಚಿಕ್ಕ ಡಬ್ಬದಲ್ಲಿ ಇಟ್ಕೋಬೇಕು. ಇದು ಬರೀ ಕುಚ್ಚಕ್ಕೆ ಮಾತ್ರ ಯೂಸ್ ಆಗುತ್ತೆ. ಇದು ಬೀಡ್ಸ್ ಹಾಕಕ್ಕೆ ಮತ್ತೆ ಸಣ್ಣ ಸಣ್ಣ ಬೀಡ್ಸ್ಗೆ ಇನ್ನೊಂದು ಯಾವ್ದಕ್ಕೆ ಬೇಕಂದ್ರೆ ಅದಕ್ಕೆ ಯೂಸ್ ಮಾಡ್ಕೊಂಡು ಮಾಡುವಂಥದ್ದು. ಇದಿಷ್ಟು ಮೆಟೀರಿಯಲ್ ತಗೋಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಕುಚ್ಚಿಗೆ ದಾರ ಎಷ್ಟು ಎಳೆ ಹಾಕ್ಬೇಕು, ಯಾವ ತರ ಸುತ್ಕೋಬೇಕು, ಯಾವ ತರ ಸೂಜಿಗೆ ಹಾಕೋಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಅದ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ ಕುಚ್ಚು ಯಾವ ತರ ಕಟ್ಟಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಪ್ರತಿಯೊಂದು ವಿಡಿಯೋದಲ್ಲಿ ಒಂದೊಂದ್ ತರ ಸ್ಟೆಪ್ ಬೈ ತೋರಿಸ್ಕೊಡ್ತೀನಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.